Taste Daily. Taste the Daily.
ಊರಿನಲ್ಲಿ ಗ್ರಾಮಸ್ಥರು ಪರದಾಡಿದಂತಹ ಘಟನೆ ನಡೆದಿದೆ. ಶವ ಸಂಸ್ಕಾರಕ್ಕಾಗಿ ಬೀರಂಬಳ್ಳಿ ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. HD ಕೋಟೆ ತಾಲೂಕಿನ ಬೀರಂಬಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು, ಆದರೂ ಕೂಡ ನಮ್ಮ ಗ್ರಾಮಕ್ಕೆ ಒಂದೇ ಒಂದು ಮೂಲ ಸೌಕರ್ಯ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಶವ ಸಂಸ್ಕಾರ ಮಾಡೋದಕ್ಕಾಗಿ ಕನಿಷ್ಠ ಒಂದು ಸ್ಮಶಾನ ಕೂಡ ಇಲ್ಲ. ಹೀಗಾಗಿ ದಯವಿಟ್ಟು ಒಂದು ಸ್ಮಶಾನ ಮಾಡಿಕೊಡಿ ಅಂತ ಅವರು ಮನವಿ ಮಾಡಿದ್ದಾರೆ. ಗ್ರಾಮದ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದಾರೆ, ಆದರೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಗ್ರಾಮಸ್ಥರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ಮಶಾನ ಇಲ್ಲದೆ ಶವ ಇಟ್ಟು ಸ್ಥಳ ಹುಡುಕಾಟ ನಡೆಸಿದ್ದಾರೆ ಗ್ರಾಮಸ್ಥರು. ಇನ್ನು ಗ್ರಾಮಸ್ಥರಿಂದ ಜನಪ್ರತಿನಿಧಿಗಳು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ವಿಷಯ ತಿಳಿದು ಸ್ಥಳಕ್ಕೆ ರಾಜಸ್ವ ನಿರೀಕ್ಷಕರಾಗಿರುವಂತಹ ಯೋಗೇಶ್ ಅವರು ಭೇಟಿ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಬಂದಂತಹ ಅಧಿಕಾರಿಗಳಿಗೆ ಗ್ರಾಮಸ್ಥರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ಜಾಗ ಗುರುತಿಸಿ ಶವ ಸಂಸ್ಕಾರ ಮಾಡೋದಕ್ಕೆ ಅಧಿಕಾರಿಗಳು ಅನುವು ಮಾಡಿಕೊಟ್ಟಿದ್ದಾರೆ.
ಆದೇಶ ಪತ್ತಿನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಮಾಡಿದ್ದೀರ.
ಈಗ ಹ್ಯಾಂಡ್ ಓವರ್ ಮಾಡಿದೀವಿ ನಾವು, ಅಲ್ಲಿ ಗುರ್ತು ಮಾಡಿದೀವಿ ಆಲ್ರೆಡಿ. ಈಗ ಆ ಜಾಗದಲ್ಲೇ ಮಾಡಿ ಆಮೇಲೆ ನಿಮ್ದು
ಏನು ಗುರ್ತು ಮಾಡಿದ್ರೆ ಈಗ?
ಗುರ್ತು ಅಂದ್ರೆ ಈಗ ನಾವು ಈಗ ಸ್ಕೆಚ್ ಸಮೇತ ಕೊಟ್ಟಿದೀವಲ್ಲ.
ಸ್ವಲ್ಪ ಇರ್ರಿ.
ನಮ್ಮ ಕೆರೆ ಜಾಗ ಇತ್ತಲ್ಲ, ಅಲ್ಲಿ 1 ಎಕರೆನ ನಾವು ಗುರ್ತು ಮಾಡಿ ಯಾವಾಗ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಕಾರ್ಯಕ್ರಮ ಇತ್ತು ಅವಾಗ ಮಾಡಿ. ಬರೀ ಇದೊಂದಲ್ಲ, ಬರೀ ಬೀರಂಬಳ್ಳಿದೊಂದಲ್ಲ, ಹೆಚ್ಚು ಕಮ್ಮಿ 8 ಗ್ರಾಮಗಳಿಗೂ ನಾವು ಹ್ಯಾಂಡ್ ಓವರ್ ಬರೀ ಪಂಚಾಯತಿ ಬೀರಂಬಳ್ಳಿದೊಂದಲ್ಲ.
ಮಾಡಿದ್ದೀರಿ. ಹ್ಯಾಂಡ್ ಓವರ್ ಗ್ರಾಮ ಪಂಚಾಯತಿ ನೀವು ಹ್ಯಾಂಡ್ ಓವರ್ ಮಾಡಿದಿರಿ.
ಹೌದು.
ತಹಸೀಲ್ದಾರ್ ಬೆಳಗ್ಗೆ ಮಾತಾಡಿದೆ ನಾನು, ನೀವು ಕಳಿಸ್ತೀವಿ, ನೀವು ಮಾತಾಡಿ ಅಧ್ಯಕ್ಷರು ಅಂತ ಹೇಳಿದ್ದಾರೆ. ಈಗ ನಮ್ಗೇನು ಗೊತ್ತಿಲ್ರಿ, ತಹಸೀಲ್ದಾರ್ ಕೊಡದೆ ಇದ್ರೆ ಜಾಗ ತೋರಿಸ್ತಾ ಇದ್ರೆ ನಿಮ್ಗ, ನೀವು ಅವತ್ತು ಕೇಳ್ಕೋಬೇಕಾಯ್ತು. ಒಂದ್ ನಿಮಿಷ ಸ್ವಲ್ಪ ಇರ್ಬೇಕ್ರಿ.
ತೋರ್ಸಿರೋದ್ ಎಷ್ಟು ಮತ್ತೆ ನಾವಿಬ್ರು ಆದಾದ್ ಬಂದ್ ಮಾತಾಡಿದೀವಿ.
ಇಲ್ಲ, ಒಂದ್ ನಿಮಿಷ ರೀ. ಏನಂತ ಹೇಳಿದ್ರೆ ಇವರು ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನೀವು ಈ ಆದೇಶ ನಿಮ್ಮ ಹತ್ರ ಬಂದಿದೆ.
ಸರ್, ಏನ್ ಆದೇಶ? ಪತ್ರದ ಹ್ಯಾಂಡ್ ಓವರ್ ಅಲ್ಲ, ಜಾಗದ ಹ್ಯಾಂಡ್ ಓವರ್ ಆಗ್ಬೇಕು. ಪತ್ರ ಹ್ಯಾಂಡ್ ಓವರ್ ಬೇರೆ, ಜಾಗದ ಹ್ಯಾಂಡ್ ಓವರ್ ನಮ್ಗೆ ತೋರ್ಸಿದಾರ.
ಅದ ನಿಮ್ಗೆ
ಜಾಗದ ಹ್ಯಾಂಡ್ ಓವರ್ ತೋರಿದಾರ ನಮ್ಗೆ, ಜಾಗ ಬಿಡಿಸಿದಾರ?
ಈಗ ಪತ್ರದ ಹ್ಯಾಂಡ್ ಓವರ್ ಮಾಡವ್ರೆ, ಜಾಗ ಹ್ಯಾಂಡ್ ಓವರ್ ಮಾಡಲ್ಲ ಅಂದ್ರು ತಾನೆ. ಜಾಗ ಹ್ಯಾಂಡ್ ಓವರ್ ಮಾಡಿ ಎಲ್ಲಿದ್ಯೋ ನಮ್ಗೆ ಗುರುತಿಸಬೇಕಾದವ್ರು ಅವರು.
ನೀವು ನಿಮ್ದೇ ತಪ್ಪಿಲ್ಲ, ತಡೀರಿ, ಹೇಳೋದು ವಾದ ಮಾಡ್ಕೊಳ್ಳಿ.
ಈಗ ಜಾಗ
ಆದೇಶ ಪತ್ತಿನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಮಾಡಿದ್ದೀರ.
ಈಗ ಹ್ಯಾಂಡ್ ಓವರ್ ಮಾಡಿದೀವಿ.
ಇಲ್ಲಿ ಸ್ಮಶಾನದ ವಿಚಾರ 2023ರಲ್ಲಿ ಕೂಡ ರೆವಿನ್ಯೂವರು ಗುರುತಿಸಿ ಗ್ರಾಮ ಪಂಚಾಯತಿಗೆ ವಹಿಸವ್ರೆ. ಇಲ್ಲಿ ಗ್ರಾಮ ಪಂಚಾಯತಿ ವಿಫಲ, ಸಾರ್ವಜನಿಕರು ಮೋಸ ಮಾಡ್ತಾ ಇರೋದು ಗ್ರಾಮ ಪಂಚಾಯತಿ, ಬೇರೆ ಇಲಾಖೆ ಅಲ್ಲ. ಹಳ್ಳಿಲಿ ಆಡಳಿತ ಕೊಡಬೇಕಾದ್ದು ಗ್ರಾಮ ಪಂಚಾಯತಿಯವರು, ಬೇರೆಯವ್ರು ಯಾರೂ ಅಲ್ಲ. ಈಗ ನೋಡಿ 23ರಲ್ಲೇ ಕೊಟ್ಟವ್ರೆ, ಯಾರನ್ನ ರೆವಿನ್ಯೂ ಅವರು ಗ್ರಾಮ ಪಂಚಾಯತಿ ಟ್ರಾನ್ಸ್ಫರ್ ಮಾಡೋರೆ. ಇಷ್ಟು ವರ್ಷದಿಂದ ಅವರ ಏನು ಆಡಳಿತ ಮಾಡ್ತಾ ಇದ್ದಾರೆ?
ಇಲ್ಲಿರೋ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ 23 ಕೇಳಿಲ್ಲ. ಕೇಳಬೇಕಾದ್ದು ಅವ್ರ ಜವಾಬ್ದಾರಿ ತಾನೆ. ಇಷ್ಟೇ ನನ್ನ ಕೊನೆ ಮಾತು. ಇದನ್ನ ಬಿಡಿಸ್ಕೊಡೋದಕ್ಕೆ ಗ್ರಾಮ ಪಂಚಾಯತಿ.
ಇಲ್ಲಿ ಸಮಸ್ಯೆ ಏನು ಅಂತಂದರೆ, ತಹಸೀಲ್ದಾರ್ ಆಫೀಸಿಂದ ಆದೇಶ ಆಗಿದೆ, ಜೊತೆಗೆ ಅದನ್ನು ಬೇಗೂರು ಪಂಚಾಯತಿಗೆ PDOಗಳಿಗೆ ಅದ ವರ್ಗ ಹಸ್ತಾಂತರ ಮಾಡಿದ್ದಾರೆ. ಎಷ್ಟನೇ ತಾರೀಕಲ್ಲಿ ಅಂದರೆ 25/1/2023ರಲ್ಲಿ. ಇದು ಅವ್ರ ರೆಸ್ಪಾನ್ಸಿಬಿಲಿಟಿ ಗ್ರಾಮ ಪಂಚಾಯತಿ ಇರ್ಬೋದು, PDO ಆಗಿರ್ಬೋದು, VA, RA ಎಲ್ಲ. ಇಲ್ಲಿ ಸಮಸ್ಯೆ ಏನು ಅಂತಂದರೆ, ಇಲ್ಲಿ 14 ಸಮುದಾಯದವ್ರು ನಾವು ಬೀರಂಬಳ್ಳಿ ವಾಸ ಮಾಡ್ತಿರೋದು. ನಾವೆಲ್ಲರೂ ಹೆಂಗೆ ಅಂದರೆ ಅಣ್ಣ ತಮ್ಮದಿರ್ತಾರೆ ಜೀವನ ಮಾಡ್ತಾಯಿದ್ದೀವಿ. ಇದುವರೆಗೂ ಯಾವುದೇ ಥರಂಥ ಗಲಾಟೆ ಘರ್ಷಣೆಗಳೇನೂ ನಡೆದಿಲ್ಲ. ಇಲ್ಲ 50ನೇ ಸರ್ವೆ ನಂಬರ್ ಅಂತ ತೋರಿಸಿದ್ರಲ್ಲ, ಈ ಸರ್ವೆ ನಂಬರು ತೋರಿಸಿದ ಮೇಲೆ ಇವರು ಈ ಸರ್ವೆ ನಂಬರ್ಲಿ ಈ ಜಾಗದಲ್ಲಿ ಹೋಗಿ ನೀವು ಸ್ಮಶಾನ ಬಳಸ್ಕೋಬಹುದು ಅಂತ ಗುರ್ತು ಮಾಡಿಲ್ಲ. ಇವತ್ತು ತೀರೋಗಿರೋರಿಗೆ ಯಾವುದೇ ಜಮೀನಿಲ್ಲ, ಏನಿಲ್ಲ, ಸುತ್ತ ಹೊಳೆ ತುಂಬ್ಕೊಂಡಿದೆ. ಈಗ ನಾವು ಯಾವ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಬೀರಂಬಳ್ಳಿ ಗ್ರಾಮಸ್ಥರು ಶವ ಸಂಸ್ಕಾರಕ್ಕಾಗಿ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶವ ಸಂಸ್ಕಾರ ಮಾಡೋದಕ್ಕೆ ಒಂದು ಜಾಗ ಇಲ್ಲ ನಮಗೆ. ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ಕೂಡ ಶವ ಸಂಸ್ಕಾರ ಮಾಡೋದಕ್ಕೆ ನಾವು ಪರದಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಆಕ್ರೋಶ ಹೊರ ಹಾಕಿದ್ದಾರೆ. ಏನೇನೆಲ್ಲ ಸಮಸ್ಯೆಗಳನ್ನು ಹೊಂದಿದ್ದಾರೆ ಗ್ರಾಮಸ್ಥರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇದು ಈ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ HD ಕೋಟೆ ತಾಲೂಕಿನ ಬೀರಂಬಳ್ಳಿ ಗ್ರಾಮದ ಜನ ಏನಿದ್ದಾರೆ, ಇವರು ಬಹಳಷ್ಟು ವರ್ಷಗಳಿಂದಲೂ ಕೂಡ ಈ ಒಂದು ಸ್ಮಶಾನದ ಕೊರತೆಯಿಂದಾಗಿ ಸಾಕಷ್ಟು ಸಮಸ್ಯೆ ಎದುರಿಸಲಾಗ್ತಾ ಇರ್ತಕ್ಕಂಥದ್ದು. ಗ್ರಾಮದಲ್ಲಿ ವಯಸ್ಸಾದಂತವರು ಇಂಥವರ ಒಂದು ರೀತಿ ಸಾವುಗಳಾದಂತಹ ಸಂದರ್ಭದಲ್ಲಿ ಅವ್ರಿಗೆ ಅಂತ್ಯ ಸಂಸ್ಕಾರವನ್ನು ಮಾಡ್ಲಿಕ್ಕೆ ಆಗದಿರುವಂತಹ ಒಂದು ಸ್ಥಿತಿಯಲ್ಲಿ ಅವರು ಇರ್ತಕ್ಕಂಥದ್ದು. ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷಗಳಾಗಿದೆ ಅನ್ನೋದನ್ನು ನಾವು ಕೂಡ ಗಮನಿಸಬಹುದು. ಆದ್ರೆ ಈ ಒಂದು ಗ್ರಾಮಕ್ಕೆ ಶವ ಸಂಸ್ಕಾರವನ್ನ ಮಾಡ್ಲಿಕ್ಕೆ ಸ್ಮಶಾನವೇ ಇಲ್ಲದಂತಹ ಒಂದು ಸ್ಥಿತಿ ಇಲ್ಲಿ ಇರ್ತಕ್ಕಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಎನ್ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೀರಂಬಳ್ಳಿಯ ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರುಗಳು ಕೂಡ ಸಾಕಷ್ಟು ಬಾರಿ ಗ್ರಾಮಕ್ಕೆ ಭೇಟಿಯನ್ನು ಕೊಟ್ಟು ಅವರ ಸಮಸ್ಯೆಯನ್ನ ನಿವಾರಿಸುವಂತಹ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಆದ್ರೆ ಶಾಸಕರಿರಬಹುದು, ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಇವರ ಯಾರ ಮಾತಿಗೂ ಕೂಡ ಅಧಿಕಾರಿಗಳು ಕಿಮ್ಮತ್ತು ಕೊಟ್ಟಿಲ್ಲ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಅವರು ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಿಲ್ಲ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಯಾಕೆಂತ ಹೇಳಿದ್ರೆ ನಿನ್ನೆ ನಡೆದಿರ್ತಕ್ಕಂಥ ಒಂದು ಸಾವಿನ ಘಟನೆ ಏನಿರುತ್ತೆ, ಆ ಒಂದು ಸಂದರ್ಭದಲ್ಲಿ ಅವರು ಸ್ಮಶಾನಕ್ಕೆ ಅಂತ್ಯಕ್ರಿಯೆಗಾಗಿ ತೆರಳುತ್ತಾ ಇರ್ತಾರೆ. ಅದರಲ್ಲಿ ಹೋಗ್ಲಿಕ್ಕೂ ದಾರಿ ಇಲ್ಲದಂತಹ ಸಂದರ್ಭ ಇರಬಹುದು, ಜೊತೆಗೆ ಸ್ಮಶಾನವೇ ಇಲ್ಲದ ಇರತಕ್ಕಂಥ ಒಂದು ಸಂದರ್ಭವನ್ನು ಅವರು ಎದುರಿಸಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಸ್ಮಶಾನಕ್ಕೆ ಒಂದು ಜಾಗವನ್ನ ಗುರುತಿಸ್ತಕ್ಕಂಥ ಒಂದು ಕೆಲಸವನ್ನ ಅಧಿಕಾರಿಗಳು ನೆಪಮಾತ್ರಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಅಲ್ಲಿ ಅವರಿಗೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದೆ ಇರತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಆಕ್ರೋಶಗೊಂಡಂತಹ ಬೀರಂಬಳ್ಳಿ ಗ್ರಾಮಸ್ಥರಿದ್ದಾರೆ, ಅವರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರವನ್ನು ಕೂಗ್ತಕ್ಕಂಥದ್ದು, ಜೊತೆಗೆ ಅಧಿಕಾರಿಗಳು ಬರುವವರೆಗೂ ಕೂಡ ಏನು ಅಂತ್ಯಕ್ರಿಯೆಯನ್ನ ಮಾಡ್ಲಿಕ್ಕೆ ಮುಂದಾಗೋದಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಅವರು ಸ್ಮಶಾನವನ್ನು ಹುಡುಕಾಡುವಂತಹ ಒಂದು ಸ್ಥಿತಿಯಲ್ಲಿ ನಿರ್ಮಾಣವಾಗುತ್ತೆ.
ಓಕೆ
ಆ ಒಂದು ಸಂದರ್ಭದಲ್ಲಿ ಸ್ಥಳಕ್ಕೆ ಅಧಿಕಾರಿಗಳು ಬರ್ತಕ್ಕಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅಂದ್ರೆ ಅಲ್ಲಿ ಏನು ಅಧಿಕಾರಿಗಳು ಬಂದ ತಕ್ಷಣವೇ ಅಧಿಕಾರಿಗಳನ್ನ ಅಂದ್ರೆ ಆ ಸ್ಥಳಕ್ಕೆ ರಾಜಸ್ವ ನಿರೀಕ್ಷಕ ಯೋಗೇಶ್ ಅವರು ಭೇಟಿಯನ್ನು ಕೊಡ್ತಾರೆ. ಅವ್ರ ಜೊತೆಗೆ ಅಲ್ಲಿಯ ಅಧಿಕಾರಿಗಳು ಕೂಡ ಭೇಟಿಯನ್ನು ಕೊಡ್ತಾರೆ. ಭೇಟಿ ಕೊಟ್ಟ ತಕ್ಷಣ ತಮ್ಮ ಗ್ರಾಮದಲ್ಲಿ ಸಾವು ನೋವುಗಳಾದಂತಹ ಸಂದರ್ಭದಲ್ಲಿ, ಸಾವುಗಳಾದಂತಹ ಸಂದರ್ಭದಲ್ಲಿ ಅಂತ್ಯಕ್ರಿಯೆಯನ್ನು ಮಾಡ್ಲಿಕ್ಕೆ ನಮಗೆ ಸ್ಮಶಾನದ ಸಮಸ್ಯೆ ಇರತಕ್ಕಂಥದ್ದು, ಎಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ನೀವು ಆ ಒಂದು ಸಮಸ್ಯೆಯನ್ನು ಸರಿದೂಗಿಸುವಂತಹ ಒಂದು ಕೆಲಸಕ್ಕೆ ಮುಂದಾಗಿಲ್ಲ ಅಂತ ಹೇಳಿ ಅವರು ಅವ್ರನ್ನ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಜಾರಿಕೊಳ್ಳುವಂತಹ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಅಲ್ಲಿ ಒಂದು ಜಾಗವನ್ನು ಗುರುತಿಸುವ ಮುಖಾಂತರ ಅಲ್ಲಿಂದ ಕಾಲ್ ಕೇಳುವಂತ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಈಗ ಆಕ್ರೋಶಗೊಂಡಿರ್ತಕ್ಕಂಥ ಜನ ಏನಿದ್ದಾರೆ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಶಾಶ್ವತವಾಗಿ ತಮಗೆ ಸ್ಮಶಾನದ ಭೂಮಿಯನ್ನ ಗುರುತಿಸಿ ತಮಗೆ ಅಲ್ಲಿಗೆ ದಾರಿಯ ವ್ಯವಸ್ಥೆಯನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಇಲ್ವಾದ್ರೆ ಉಗ್ರವಾದಂತಹ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನವೇ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ. ಈ ಒಂದು ಹಿನ್ನೆಲೆಯಲ್ಲಿಯೇ ಬೀರಂಬಳ್ಳಿ ಗ್ರಾಮಕ್ಕೆ ಇನ್ನೂ ಕೂಡ